ಹಾಂ, ಸಂಗೀತ.
ಯಾರಿಷ್ಟ ಆಗ್ತಾರೆ? ಏನಕ್ಕೆ ರೀ?
ಅವರು ಡೈರೆಕ್ಟ್ ಆಗಿ ಏನೇ ಇದ್ರು ಫೇಸ್ ಟು ಫೇಸ್ ಮಾತಾಡ್ತಾರೆ, ಅದಕ್ಕೆ ಇಷ್ಟ ಆಗ್ತಾರೆ.
ವಿನಯ್ ಅವ್ರ ಮೇಲೇ ಯಾವಾಗಲೂ ಅಗ್ರೆಸಿವ್ ಆಡ್ಕೊಂಡು ಅವ್ರ ಜೊತೆನೆ ಜಗಳ ಆಡ್ಕೊಂಡು ಕಾಣಿಸ್ಕೊಳ್ತಾರಂತ
ಅಂದ್ರೆ ಅವ್ರಿಗೆ ಅವ್ರ ತಪ್ಪು ಎಲ್ಲಿದೆ ಅನ್ಸುತ್ತೆ, ಅವರು ಕರೆಕ್ಟಾಗಿ ಹೇಳ್ತಾರೆ. ಯಾರೇ ಆಗ್ಲಿ, ಅವರೇ ಅಂತಲ್ಲ, ಯಾರೇ ಆದ್ರೂ ಅವ್ರು ಕರೆಕ್ಟಾಗಿ ಹೇಳ್ತಾರೆ, ನಿಮ್ದು ತಪ್ಪು, ಇದೇ ತಪ್ಪು ಅಂತ.
ಮೊದಲಿಂದಲೂ ನೋಡ್ತಾ ಇದಾರ ಸಂಗೀತ ಅವ್ರ ಆಟನ?
ಹಾ, ನಾವು ಫಸ್ಟಿಂದನೂ ನೋಡ್ತಾ ಇದ್ದೀವಿ, ತುಂಬಾ ಚೆನ್ನಾಗಿ ಆಡ್ತವ್ರು.
ಯಾರು ಟಾ ಯಾರು ಟಾಪಲ್ಲಿ ಇರ್ತಾರೆ ಅವ್ರ ಹತ್ರ ಹೋಗೋಕನೇ ಜಾಸ್ತಿ ಇರ್ತಾರಂತ.
ಹಾ, ಅದೆಲ್ಲ ಸುಳ್ಳು. ಅವ್ರ ಆಟನ ಅವ್ರು ಆಡ್ತವ್ರೆ.
ಕಾರ್ತಿಕ್ ಹತ್ರ ಹೋದ್ರು, ವಿನಯ್ ಅವ್ರ ಹತ್ರ ಹೋದ್ರು, ಈಗ ಡ್ರೋನ್ ಪ್ರತಾಪ್ ಹತ್ರ ಹೋಗಿ ಅವ್ರ ಜೊತೆನೆ ಜಗಳ ಆಡಿದ್ರು.
ಅದೆಲ್ಲ ಸುಳ್ಳು.
ಹಾ.
ಹಾ ಹಾ ಅದೆಲ್ಲ ಸುಳ್ಳು.
ಈ ಹೊರಗಡೆ ಹೋಗಿ ಬಂದ್ರು ಇಬ್ರು, ಡ್ರೋನ್ ಪ್ರತಾಪ್ ಅವರು ಸಂಗೀತ ಅವರು. ಈ ಅಳೋದ್ರಿಂದನೇ ವಿನ್ ಆಗ್ತಾರೆ ಅನ್ನೋದು ಏನಾದ್ರು ಗೊತ್ತಾಯ್ತಾ ಅಂತ.
ಹ್ಮ್
ಇಬ್ರು ಇತ್ತೀಚೆಗೆ ಅಳೋದು ಜಾಸ್ತಿ ಮಾಡ್ತಾ ಇದಾರಂತ.
ಹಾ, ಅದೆಲ್ಲ ಇಲ್ಲ ಸರ್.
ಹಾ. ಯಾರು ಗೆಲ್ಬೋದಂತೀರ ಫೈನಲ್?
ಫೈನಲ್ಲು ಸಂಗೀತ ಅವ್ರಿಗೆ ಗೆಲ್ಬೋದು ಅಂತ ನಮ್ಮ ಆಸೆ.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರ?
ಅವ್ರು ತುಂಬಾ ಒಳ್ಳೆಯವರು.
ಹಾ
ಅವರು ಒಂಥರ ಮಗು ಥರ ಮನ್ಸು ಅವ್ರದ್ದು.
ಹಾ
ಅವ್ರು ಏನೇ ಇದ್ರು ಒಂದೊಂದ್ಸಲಿ ಕಣ್ಣೀರಲ್ಲಿ ವ್ಯಕ್ತಪಡಿಸ್ತಾರೆ. ಅವ್ರ ಅಪ್ಪ ಅಮ್ಮ ಬಂದಾಗಂತೂ ಎಲ್ಲರ ಕಣ್ಣಲ್ಲೂ ನೀರು ಬಂತು, ನೋಡೋರ್ ಕಣ್ಣಲ್ಲಿ. ಅಷ್ಟು ಒಂಥರ ಮನ್ಸಿಗೆ ಹತ್ರ ಆಗೋ ಥರ ಇತ್ತು ಅದೆಲ್ಲ.
ಹಾ ಹಾ ಅವರಪ್ಪ ಕ್ಷಮೆನೂ ಕೇಳಿದ್ರು, ಎಷ್ಟು ಮುಗ್ಧರಂತ ಅನಿಸುತ್ತಲ್ರಿ.
ಹ್ಮ್ ಅವ್ರು ತುಂಬಾ ಮುಗ್ದ್ರು ಅನ್ಸುತ್ತೆ ಅವರು. ಹಳ್ಳಿಯವರಲ್ಲ ಮೊದ್ಲೇ, ನಮ್ಮ ಹಳ್ಳಿಯವರು.
ಹಾ ಹಾ ಸೀರೆ ಅದೆಲ್ಲ ಕೊಟ್ರು. ಬಿಗ್ ಬಾಸ್ ಮನೆಯಲ್ಲಿ ಒಂಥರ ಇತಿಹಾಸನೇ ಅದು.
ಹ್ಮ್
ಹಾ ಹಾ Sudeep sir Bigg Boss show ಹೇಗೆ ನಡೆಸ್ತಾರ? Sudeep sir Bigg Boss show ಹೇಗೆ ನಡೆಸ್ತಾರೆ?
ಅವ್ರು ತುಂಬಾ ಚೆನ್ನಾಗಿ ನಡೆಸ್ತಾರೆ.
ಹಾ
ಆಕ್ಚುಲಿ ಅವ್ರಂದ್ರೆ ನಂಗೆ ತುಂಬಾ ಇಷ್ಟ.
ಪ್ರತಿ ವಾರದ ಪಂಚಾಯತ್ ಎಷ್ಟ ಆಗುತ್ತಾ?
ಆ ತುಂಬಾ ಚೆನ್ನಾಗಿ ಮಾಡ್ತಾರೆ ಅವ್ರು.
ಹಾ
ಇಂಥ ತಪ್ಪು ಅಂತ ನಾವೆಲ್ಲ ಒಂದು ಕಮೆಂಟು ಟ್ರೋಲ್ ಪೇಜಸ್ ಅಲ್ಲಿ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ಪಕ್ಕ ಒಂದೊಂದು ಕ್ವಶನ್ ಅವ್ರು ಹೇಳ್ತಾರೆ, ಹಿಂಗೆ ಇತ್ತು, ಹಿಂಗೆ ಮಾಡ್ತಿದ್ದೀರಾ ತಪ್ಪು ನೀವು ಅಂತ.
ಹಾ ಹಾ ನಿಮ್ಮ ಓಟು
ನಮ್ಮ ಒಟ್ಟು ಸಂಗೀತ ಅವರಿಗೆ.
ಇವತ್ತು ಯಾರು ಎಲಿಮಿನೇಟ್ ಆಗ್ಬೋದು ಅಂತೀರಾ?
ಇವತ್ತು ನನ್ನ ಪ್ರಕಾರ ಹ್ಮ್, ಅದು ಡೌಟ್ ಐತೆ ಸರ್.
ಯಾರು ಹೇಳಕ್ಕಾಗಲ್ವಾ?
ಹಾ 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 ಹೇಳ.
ಓಕೆ, thank you. ನಿಮ್ಮ ಹೆಸರು?
ಲಿಖಿತ.
ಯಾರು ಇಷ್ಟ ಆಗ್ತಾರೆ?
ಅದರಲ್ಲಿ ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್ ಅವರು, ಹಳ್ಳಿ ಇದು ತುಕಾಲಿ ಸಂತೋಷ್ ಅವರು.
ಹಾ,
ಯಾರು ಇಷ್ಟ ಆಗ್ತಾರೆ?
ಪ್ರತಾಪ್ ಅವರು.
ಡ್ರೋನ್ ಪ್ರತಾಪ್ ಅವರು.
ಹಾ,
ಏನಕ್ಕೆ ರೀ?
ಅವರು ಚೆನ್ನಾಗಿ ಆಟ ಆಡ್ತಾರೆ ಅನ್ಸುತ್ತೆ.
ಹಾ
ಅವರೇ ಈ ಸಲ ವಿನ್ ಆಗ್ಬೋದು ಅನ್ಸುತ್ತೆ.
ಗೇಮ್ಗಳನ್ನ ಬೇರೆಯವ್ರಿಗಿಂತ ಚೆನ್ನಾಗಿ ಆಡ್ತಾ ಇದ್ದಾರ ಡ್ರೋನ್ ಪ್ರತಾಪ್ ಅವರು?
ಯಾರು? ಅಲ್ಲ, ಇವರು ಪ್ರತಾಪ್ ಅವರು.
ಹಾ, ಅದೇ ಬೇರೆಯವ್ರಿಗಿಂತ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾ, ಚೆನ್ನಾಗಿ ಆಡ್ತಾರೆ ಅಂತ ಅನ್ಸುತ್ತೆ.
ಯಾವಾಗ್ಲೂ ಅಳ್ತಾ ಇರ್ತಾರೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಅವ್ರನ್ನ ಜಾಸ್ತಿ ತೋರಿಸಿದ್ದೆ ಅಳೋದ್ರಲ್ಲಿ ಅಂತ.
ಏ ಇಲ್ಲ, ಹಾಗೇನಿಲ್ಲ.
ವಿನಯ್, ಸಂಗೀತ ಅವರೆಲ್ಲ ಕೈಕಾಲು ಮುರ್ಕೊಂಡು ಆಟ ಆಡ್ತಾರಲ್ಲ.
ಆಟ ಆಡ್ತಾರೆ, ಬಟ್ ಇವ್ರು ಏನೋ ನಮ್ಗೆ ಈ ಸಲ ಇವರೇ ಗೆಲ್ಬೋದು ಅಂತ ಅನ್ನಿಸ್ತು.
ಅವ್ರ ಅಪ್ಪ ಅಮ್ಮ ಬಂದಿದ್ದಾರಲ್ರಿ ಅವತ್ತಿನ ದಿನ, ಏನ್ ಅನ್ಸುತ್ತೆ ನಿಮಗೆ?
ತುಂಬಾ ಖುಷಿ ಆಯ್ತು.
ಹಾ
ಆ, ಪರವಾಗಿಲ್ಲ.
ಮೂರು ವರ್ಷದ ನಂತರ ತಂದೆ ತಾಯಿ ಮಗ.
ಆ, ಈ ಪ್ರೋಗ್ರಾಮ್ ಮುಖಾಂತರನಾರು ಅಪ್ಪ ಅಮ್ಮ ನೋಡ್ಬೋದು, ಅವರು ಜೊತೆಲೇ ಇರ್ಬೋದು ಅಂತ ಅನ್ನಿಸ್ತು.
ಹಾ, ನಿಮ್ಮ ಓಟು?
ನಮ್ಮ ಒಟ್ಟು ಪ್ರತಾಪ್ ಅವ್ರು.
Sudeep sir Bigg Boss ಹೇಗೆ ನಡೆಸ್ತಾರೆ?
ಅವ್ರು ತುಂಬಾ ಚೆನ್ನಾಗಿ ನಡೆಸ್ತಾರೆ.
ಹಾ ಹಾ
ನಮ್ಮ favourite hero.
Okay, thank you ಅಮ್ಮ. ನಿಮ್ಮ ಹೆಸರು?
ಶ್ವೇತಾ ಅಂತ.
ಸೂಪರ್.
ಹಾ,
ಯಾರು ಇಷ್ಟ ಆಗ್ತಾರೆ?
ಸಂಗೀತ.
ಏನಕ್ಕೆ ರೀ?
ತುಂಬಾ ಚೆನ್ನಾಗಿ ಆಟ ಆಡ್ತಾರೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಚೆನ್ನಾಗ್ ಆಟ ಆಡ್ತಾರೆ ಅದಕ್ಕೆ.
ಕಾ ವಿನಯ್ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಆಡ್ತಾ ಇದಾರಂತ.
ಏನಿಲ್ಲ, ಹಾಗೇನಿಲ್ಲ. ಹಾಗೇನಿಲ್ಲ, ಚೆನ್ನಾಗ್ ಆಟ ಆಡ್ತಾರೆ.
ಹಾ, ಡ್ರೋನ್ ಪ್ರತಾಪ್ ಅವ್ರ ಜೊತೆ ಸೇರಿ ಯಾವಾಗ್ಲೂ ಅಳೋದೇ ಮಾಡ್ತಾ ಇದಾರೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾ ಹಾ ಯಾವ ರೀತಿಯಲ್ಲಿ ಗೇಮ್ಗಳನ್ನ ಆಡ್ತಾ ಇದಾರೆ ಸಂಗೀತ ಅವರು?
ಚೆನ್ನಾಗ್ ಆಡ್ತಾ ಇದ್ದಾರೆ. ಅನುಷ್ಠಾಗ ಆಡ್ತಾ ಇದಾರೆ ಅವ್ರ ಪ್ರಕಾರ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ.
Sudeep sir Bigg Boss show ಹೇಗೆ ನಡೆಸ್ತಾರೆ?
ಚೆನ್ನಾಗ್ ನಡೆಸ್ತಾರೆ.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರಾ?
ಚೆನ್ನಾಗ್ ಆಡ್ತಾರೆ ಅದಕ್ಕೆ.
ಹೌದು, ನಿಮ್ಮ ಓಟು?
Sangeetha.
Thank you.
Kannada Bigg Boss ನೋಡ್ತೀವಿ.
ನೋಡ್ತೀರಿ?
ಹಾ, ನೋಡಿ.
ಯಾರು ಇಷ್ಟ ಆಗ್ತಾರೆ?
ಅದರಲ್ಲಿ ಎಲ್ಲರೂ ಇಷ್ಟ ಆಗ್ತಾರೆ. ಅದರಲ್ಲಿ ಸಂತು ಸಂತೋಷ್ ಇಷ್ಟ.
ಯಾವ ಸಂತ ಹೊರ್ತೂರ?
ವರ್ತೂರ್ ಸಂತೋಷ್.
ಏನಕ್ಕೆ ರೀ?
ಅವ್ರು ಮಾತಾಡೋ ಸ್ಟೈಲ್ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಮಾತಾಡ್ತಾರೆ.
ಇತ್ತೀಚೆಗೆ ಅವರು ಓವರ್ ಕಾನ್ಫಿಡೆಂಟ್ ಅಲ್ಲಿ ಇದಾರ ಅಂತ, ಓಟ್ಸ್ ಹಾಕ್ತಾರೆ ನನಗೆ ಹೆಂಗಿದ್ರು ಅಂತ.
ಏನಿಲ್ಲ, ನಾರ್ಮಲ್. ಇಲ್ಲ, ನಾರ್ಮಲ್, ಅವ್ರು ಟ್ಯಾಲೆಂಟೆಡ್ ಅಲ್ವಾ?
ನಿನ್ನೆ ಎಪಿಸೋಡ್ ನೋಡಿದ್ರ?
ನಿನ್ನೆ ಎಪಿಸೋಡ್ ನಿನ್ನೆ ನೋಡೋಕ್ಕಾಗಲಿಲ್ಲ.
ಸುದೀಪ್ ಸರ್ ಕ್ಲಾಸೇ ತಗೊಂಡ್ರು ಅವ್ರಿಗೆ.
ತಗೊಂಡ್ರು, ನಿನ್ನೆ ಆಚೆ ಹೋಗಿದ್ವಿ, ನೋಡೋಕ್ಕಾಗಲಿಲ್ಲ.
ಎಪ್ಪತ್ತೆರಡು ಲಕ್ಷ ಓಟ್ಸ್ ಯಾರಿಗೆ ಬಂದಿರ್ಬೋದು?
ನನ್ನ ಪ್ರಕಾರ ಸಂಗೀತ.
ಡ್ರೋನ್ ಪ್ರತಾಪ್ ಅವ್ರಿಗೆ?
ಪ್ರತಾಪ್ ಅವ್ರಿಗೂ ಬಂದಿರ್ಬೋದು, ಬಟ್ ಸಂಗೀತ ಓಕೆ.
ಅಯ್ಯೋ, ಸಂಗೀತ ಮತ್ತು ವಿನಯ್ ಅವ್ರು ಯಾವಾಗ್ಲೂ ಜಗಳ ಆಡ್ತಾ ಇರ್ತಾರಲ್ವ?
ಹಾ, ಮನೆ ಅಂದಮೇಲೆ ಜಗಳ ಆಡ್ಲೇಬೇಕಲ್ಲ, ಆಡ್ಲೇಬೇಕು.
ಜಗಳ ಆಡ್ಲೇಬೇಕಂತೀರ? ಇಬ್ರಲ್ಲಿ ಯಾರು ಸೋಲ್ತಾರಂತೀರ?
ಸೋಲ್ತಾರೆ ಅಂತಂದ್ರೆ ಗೆಲ್ಲೋದ್ ಬಂದು ಹೇಳಕ್ಕಾಗಲ್ಲ, ಅದೆಲ್ಲ ಡೌಟ್.
ಹಾ, ಇವತ್ತು ಯಾರು ಮನೆಗೆ ಹೋಗ್ತಾರೆ?
ಐಡಿಯಾ ಇಲ್ಲ.
Sudeep sir Bigg Boss show ಹೇಗೆ ನಡೆಸ್ತಾರೆ?
ಸೂಪರ್.
ಪ್ರತಿ ವಾರದ ಪಂಚಾಯತ್ ಇಷ್ಟ ಆಗುತ್ತೆ?
Super, awesome.
ಹಾ, ನಿಮ್ಮ ಓಟು?
ನಮ್ಮ ಒಟ್ಟು ಸಂಗೀತ.
Thank you. ನಿಮ್ಮ ಹೆಸರು?
ರಾಧಾ ಸರ್.